ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಯುವ ಬೆಳಕು ಚಾನಲ್ಗೆ ಆತ್ಮೀಯ ಸ್ವಾಗತ. ನೋಡಿ, ನಾವೆಲ್ಲ ಜೀವನದಲ್ಲಿ ಎಷ್ಟೇ ಕಷ್ಟಪಟ್ರೂ ಕೆಲವೊಮ್ಮೆ ಅಂದುಕೊಂಡ ಕೆಲಸಗಳು ಆಗೋದೇ ಇಲ್ಲ ಅಲ್ವಾ? ಅದಕ್ಕೆ ಕಾರಣ ಸರಿಯಾದ ಸಮಯಕ್ಕೆ ನಾವು ಮಾಡೋ ಸಣ್ಣಪುಟ್ಟ ತಪ್ಪುಗಳಿರಬಹುದು ಅಥವಾ ದೈವಬಲದ ಕೊರತೆ ಇರಬಹುದು. ಈಗ ಬರ್ತಿರೋ ಎರಡ್ ಸಾವಿರದ ಇಪ್ಪತ್ತಾರರ ಮೊದಲ ಹುಣ್ಣಿಮೆ ಅಂದ್ರೆ ಈ ಬನದ ಹುಣ್ಣಿಮೆ ಇದೆಯಲ್ಲ, ಇದು ನಿಮ್ಮೆಲ್ಲ ಕಷ್ಟಗಳಿಗೆ ಒಂದು ದೊಡ್ಡ ಪರಿಹಾರ ತಂದುಕೊಡೋ ಶಕ್ತಿ ಹೊಂದಿದೆ. ಈ ವಿಡಿಯೋನ ಪೂರ್ತಿ ನೋಡಿ, ಯಾಕಂದ್ರೆ ಇದರಲ್ಲಿರೋ ವಿಷಯಗಳು ನಿಮ್ಮ ಬದುಕನ್ನೇ ಬದಲಾಯಿಸಬಹುದು. ಹುಣ್ಣಿಮೆ ಯಾವಾಗ? ಕ್ಯಾಲೆಂಡರ್ ಗೊಂದಲಕ್ಕೆ ಉತ್ತರ. ಮೊದಲನೆಯದಾಗಿ, ಈ ಹುಣ್ಣಿಮೆ ಬಗ್ಗೆ ತುಂಬಾ ಜನರಿಗೆ ಗೊಂದಲ ಇದೆ, ಜನವರಿ ಎರಡಕ್ಕ ಅಥವಾ ಮೂರಕ್ಕ ಅಂತ. ಸರಿಯಾಗಿ ಕೇಳಿಸ್ಕೊಳ್ಳಿ, ಹುಣ್ಣಿಮೆ ತಿಥಿ ಶುರುವಾಗೋದು ಶುಕ್ರವಾರ ಸಂಜೆ ಅಂದ್ರೂ ಕೂಡ ನಮಗೆ ಸೂರ್ಯೋದಯಕ್ಕೆ ಸಿಗೋದು ಜನವರಿ ಮೂರನೇ ತಾರೀಕು ಶನಿವಾರ. ಹಾಗಾಗಿ ನೀವೇನಾದ್ರೂ ಪೂಜೆ ಮಾಡ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಶನಿವಾರವೇ ಮಾಡೋದು ತುಂಬಾ ಶ್ರೇಷ್ಠ. ಇದು ಬನಶಂಕರಿ ಅಮ್ಮನವರ ಹುಟ್ಟಿದ ದಿನ ಕೂಡ ಹೌದು. ಹಾಗಾಗಿ ಈ ದಿನಕ್ಕೆ ತುಂಬಾನೇ ಪವರ್ ಇದೆ. ಬನದ ಹುಣ್ಣಿಮೆ ಎರಡ್ ಸಾವಿರದ ಇಪ್ಪತ್ತಾರು ನಿಖರವಾದ ಸಮಯ ಮತ್ತು ಮುಹೂರ್ತ. ಕ್ಯಾಲೆಂಡರ್ ಪ್ರಕಾರ ಈ ಬಾರಿ ಹುಣ್ಣಿಮೆಯ ತಿಥಿಯು ಜನವರಿ ಎರಡು ಮತ್ತು ಮೂರರ ನಡುವೆ ಇರುತ್ತದೆ. ಅದರ ವಿವರ ಇಲ್ಲಿದೆ. ಹುಣ್ಣಿಮೆ ಆರಂಭ ಜನವರಿ ಎರಡು ಎರಡ್ ಸಾವಿರದ ಇಪ್ಪತ್ತಾರರ ಶುಕ್ರವಾರ ಸಂಜೆ ಐದು ಗಂಟೆ ನಲವತ್ತು ನಿಮಿಷಕ್ಕೆ. ಹುಣ್ಣಿಮೆ ಅಂತ್ಯ ಜನವರಿ ಮೂರು ಎರಡ್ ಸಾವಿರದ ಇಪ್ಪತ್ತಾರರ ಶನಿವಾರ ಸಂಜೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ. ಆಚರಣೆ: ಉದಯ ತಿಥಿಯ ಪ್ರಕಾರ ಜನವರಿ ಮೂರು ಶನಿವಾರದಂದು ಹುಣ್ಣಿಮೆಯ ಉಪವಾಸ ಮತ್ತು ವಿಶೇಷ ಪೂಜೆಗಳನ್ನು ಮಾಡುವುದು ಅತ್ಯಂತ ಶುಭ. ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ. ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ಸಣ್ಣಪುಟ್ಟ ಕಿರಿಕಿರಿಯಾಗ್ತಾ ಇದೆಯಾ ಅಥವಾ ಆರೋಗ್ಯದಲ್ಲಿ ಪದೇ ಪದೇ ಏರುಪೇರಾಗ್ತಾ ಇದೆಯಾ? ಈ ಹುಣ್ಣಿಮೆ ದಿನ ಒಂದು ಕೆಲಸ ಮಾಡಿ. ನಿಮ್ಮ ಮನೆಯಲ್ಲಿರೋ ಶುದ್ಧವಾದ ಒಂದು ಮುಷ್ಟಿ ಅಕ್ಕಿನ ತಗೊಂಡು ಅದನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ದೇವಿಯ ಪಾದದ ಹತ್ರ ಇಡಿ. ಆಮೇಲೆ ಮನೆಯಲ್ಲೇ ಹಸುವಿನ ಹಾಲಿನಿಂದ ಮಾಡಿದ ಪಾಯಸಾನ ದೇವರಿಗೆ ನೈವೇದ್ಯ ಮಾಡಿ. ಈ ಹಾಲಿನ ನೈವೇದ್ಯ ನಿಮ್ಮ ಗಂಡನ ಆಯಸ್ಸನ್ನ ಗಟ್ಟಿ ಮಾಡುತ್ತೆ. ಅಷ್ಟೇ ಅಲ್ಲ, ದಂಪತಿಗಳ ಮಧ್ಯೆ ಇರೋ ಕಹಿ ಮನಸ್ಸನ್ನ ದೂರ ಮಾಡಿ ಪ್ರೀತಿ ಬೆಳೆಯೋ ಹಾಗೆ ಮಾಡುತ್ತೆ. ಇದನ್ನ ನಂಬಿಕೆಯಿಂದ ಮಾಡಿ ನೋಡಿ, ಮನೆಯಲ್ಲೇ ಒಂದು ಪಾಸಿಟಿವ್ ಎನರ್ಜಿ ಶುರುವಾಗುತ್ತೆ. ಹಣಕಾಸು ಮತ್ತು ಸ್ವಂತ ಮನೆ ಕಟ್ಟುವ ಕನಸುಗಳು ನನಸಾಗುವ ನಿರೀಕ್ಷೆ. ಬಹಳ ಜನರಿಗೆ ಸ್ವಂತ ಮನೆ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಆದ್ರೆ ಏನಾದ್ರೂ ಒಂದು ವಿಘ್ನ ಬರ್ತಾನೇ ಇರುತ್ತೆ. ಈ ಹುಣ್ಣಿಮೆ ಶನಿವಾರ ಬಂದಿರೋದ್ರಿಂದ ಸಂಜೆ ವೇಳೆ ಚಂದ್ರನ ಬೆಳಕಿನಲ್ಲಿ ಒಂದು ತಟ್ಟೆ ಅಕ್ಕಿ ಇಟ್ಟು ಅದರ ಮೇಲೆ ತುಪ್ಪದ ದೀಪ ಹಚ್ಚಿ ನಮಗೆ ಒಳ್ಳೇದಾಗಲಿ ಅಂತ ಮನಸಾರೆ ಬೇಡಿಕೊಳ್ಳಿ. ಈ ದಿನ ಅಕ್ಕಿ ಅಥವಾ ಹಾಲನ್ನ ಯಾರಿಗಾದ್ರೂ ದಾನ ಮಾಡಿದ್ರಿ ಆ ವರ್ಷ ಪೂರ್ತಿ ನಿಮಗೆ ಅನ್ನದ ಕೊರತೆ ಬರಲ್ಲ. ಅಷ್ಟೇ ಅಲ್ಲ, ನೀವು ಮಾಡೋ ಕೆಲಸದಲ್ಲಿ ಲಾಭ ಸಿಕ್ಕಿ ಮುಟ್ಟಿದ್ದೆಲ್ಲ ಚಿನ್ನ ಆಗೋ ಕಾಲ ಹತ್ರ ಬರುತ್ತೆ. ಇದು ಬರೀ ಮಾತಲ್ಲ, ಆ ಶಕ್ತಿ ಈ ಬನದ ಹುಣ್ಣಿಮೆಗಿದೆ. ಮಾಟ ಮಂತ್ರ ಮತ್ತು ದೃಷ್ಟಿದೋಷಕ್ಕೆ ಮುಕ್ತಿ.
ಮನೆಯಲ್ಲಿ ನೆಮ್ಮದಿನೇ ಇಲ್ಲ, ಯಾರೋ ಏನೋ ಮಾಡಿಸಿಬಿಟ್ಟಿದ್ದಾರೆ ಅಂತ ನಿಮಗೆ ಅನುಮಾನ ಇದೆಯಾ? ಅಥವಾ ಕೆಟ್ಟ ದೃಷ್ಟಿ ತಗುಲಿದೆ ಅಂತ ಅನ್ನಿಸ್ತಾ ಇದೆಯಾ? ಹಾಗಿದ್ರೆ ಈ ಹುಣ್ಣಿಮೆ ದಿನ ಈ ಸಣ್ಣ ಕೆಲಸ ಮಾಡಿ. ಸ್ವಲ್ಪ ಹಸಿ ಹಾಲು ಮತ್ತೆ ಅಕ್ಕಿನ ಮಿಕ್ಸ್ ಮಾಡಿ ಮನೆಯ ಮೂಲೆ ಮೂಲೆಗೂ ಪ್ರೋಕ್ಷಣೆ ಮಾಡಿ. ಮನಸ್ಸಿನಲ್ಲಿ ಶಿವ ಮತ್ತು ಶಕ್ತಿನ ನೆನೆಸಿಕೊಳ್ಳಿ. ಕೇವಲ ಇಪ್ಪತ್ನಾಲ್ಕು ಗಂಟೆಯೊಳಗೆ ಮನೆಯಲ್ಲಿರೋ ಆ ನೆಗೆಟಿವ್ ವೈಬ್ರೇಷನ್ ಹೊರಟು ಹೋಗುತ್ತೆ. ಶಿವಶಕ್ತಿಯ ಕೃಪೆಯಿಂದ ನಿಮ್ಮ ಮನೆಗೆ ಒಂದು ರಕ್ಷಾ ಕವಚ ಸಿಕ್ಕಂತಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಬನದ ಹುಣ್ಣಿಮೆ ಬರೀ ಹಬ್ಬ ಅಷ್ಟೇ ಅಲ್ಲ, ಇದು ನಮ್ಮ ಜೀವನವನ್ನ ಸರಿಪಡಿಸಿಕೊಳ್ಳೋ ಒಂದು ಅದ್ಭುತ ಅವಕಾಶ. ಈ ಮಾಹಿತಿನ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಗೂ ಶೇರ್ ಮಾಡಿ, ಅವರಿಗೂ ಒಳ್ಳೆಯದಾಗ್ಲಿ. ಮರೆಯದೆ ನಮ್ಮ ಯುವ ಬೆಳಕು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಒಳ್ಳೆಯ ವಿಷಯಗಳ ಜೊತೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.